ರಾಜಸ್ಥಾನ್ ರಾಜ್ಯದ ಎರಡನೇ ದೊಡ್ಡ ನಗರವಾಗಿರುವಂತಹ ಜೋಧ್ಪುರ್ ಅತ್ಯಂತ ಸೊಗಸಾದ ನಗರ. ಇದನ್ನ ಬ್ಲೂ ಸಿಟಿ ಅಂತ ಕೂಡ ಕರೀತಾರೆ. ಸೊ ಇಲ್ಲಿ ಸಾಟಿ ಇಲ್ಲದ ಕೋಟೆಗಳು, ಅರಮನೆಗಳು, ದೇವಾಲಯಗಳು, ಹವೇಲಿಗಳು ಜನರನ್ನ ಬಹುವಾಗಿ ಆಕರ್ಷಿಸುತ್ತೆ. ಸೊ ಜೋಧ್ಪುರದಲ್ಲಿರುವಂತಹ ಮತ್ತೊಂದು ಅತ್ಯುತ್ತಮವಾದ ಕೋಟೆ ಅಂತಂದ್ರೆ ಅದು ಖೇಜರ್ಲಾ ಕೋಟೆ ಆಗಿದೆ. ಸುಮಾರು ನಾಲ್ಕುನೂರು ವರ್ಷಗಳಷ್ಟು ಹಳೆಯದಾದ ಈ ಕೋಟೆ ಜೋಧ್ಪುರದಿಂದ ಸುಮಾರು ಎಂಬತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ರಜಪೂತ್ ವಾಸ್ತುಶಿಲ್ಪವನ್ನ, ಸುಂದರವಾದ ಕೆಂಪು ಮರಳುಗಲ್ಲಿನ ರಚನೆಗಳನ್ನ ಇಲ್ಲಿ ನಾವು ಕಾಣಬಹುದು. ಈ ಸುಂದರವಾದ ಕೋಟೆಯು ತನ್ನ ರಮಣೀಯ ಸೆಟ್ಟಿಂಗ್ಸ್ಗಳು, ಲ್ಯಾಟಿಸ್ ವರ್ಕ್ಸ್, ಪ್ರೈಸ್ಗಳು ಮತ್ತು ಅಲಂಕೃತವಾದ ಝಾರೋ ಕಾಸ್ಗಳಿಂದ ಪ್ರವಾಸಿಗರನ್ನ ಆಕರ್ಷಿಸುತ್ತೆ. ಇನ್ನು ಜೋಧ್ಪುರದಲ್ಲಿರುವಂತಹ ಮೆಹರಾನ್ಗಢ್ ಕೋಟೆ ಅತ್ಯಂತ ಪ್ರಭಾವಶಾಲಿ ಕೋಟೆಗಳಲ್ಲಿ ಒಂದು. ಇದು ಸ್ಕೈಲೈನ್ನಿಂದ ಸುಮಾರು ನೂರ ಇಪ್ಪತ್ತೈದು ಮೀಟರ್ ಎತ್ತರದಿಂದ ಮೆಹರಾನ್ಗಢ್ ಕೋಟೆ ಲಂಬವಾಗಿ ಮತ್ತು ಅಜೇಯವಾಗಿ ನಿಂತಿದೆ. ಈ ಹಳೆಯ ಕೋಟೆಯು ಭಾರತದ ಅತ್ಯಂತ ಪ್ರಸಿದ್ಧವಾಗಿದೆ. ಜೊತೆಗೆ ಶ್ರೀಮಂತ ಇತಿಹಾಸ ಹೊಂದಿರುವ ಮೋತಿ ಮಹಲ್, ಫೂಲ್ ಮಹಲ್ ಮತ್ತು ಶೀಶ್ ಮಹಲ್ ತನ್ನ ಅದ್ಭುತ ಕೆತ್ತನೆಯಿಂದ ಜನಪ್ರಿಯವಾಗಿದೆ.